ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ಕನ್ನಡ ವ್ಯಾಕರಣದ ಕೆಲವು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸಲು ಒಂದು ಪದವನ್ನು ಎರಡು ಬಾರಿ ಪ್ರಯೋಗಿಸಿದರೆ ಅದನ್ನು ಏನಂತ ಕರೀತಾರೆ? ಆಡುನುಡಿ, ಜೋಡುನುಡಿ, ದ್ವಿರುಕ್ತಿ ಅಥವಾ ನುಡಿ. ಸರಿ ಉತ್ತರ ದ್ವಿರುಕ್ತಿ. ದ್ವಿರುಕ್ತಿ ಎಂದರೆ ದ್ವಿ ಎಂದರೆ ಎರಡು, ಉಕ್ತಿ ಎಂದರೆ ಹೇಳುವುದು. ಒಂದು ವಿಶೇಷ ಅರ್ಥವನ್ನು ಸೂಚಿಸೋದಕ್ಕೋಸ್ಕರ ಒಂದು ಪದವನ್ನು ಎರಡು ಬಾರಿ ಉಚ್ಚರಿಸಿದರೆ ಅದನ್ನು ದ್ವಿರುಕ್ತಿ ಎಂದು ಕರೆಯುತ್ತಾರೆ. ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರುವುದಿಲ್ಲ, ಅಂತಹ ಪದ ಗುರುತಿಸಿ. ಕುದುರೆ, ನಾಯಿ, ಸಿಂಹ, ಹಾವು. ಸರಿ ಉತ್ತರ ಹಾವು. ಹಾವು ಒಂದು ಉರಗ, ಅಂದರೆ ಹಾವು ಅಂದರೆ ಉರಗ, ಸರೀಸೃಪ ಜಾತಿಗೆ ಸೇರಿದ ಪ್ರಾಣಿ. ಮೊಟ್ಟೆಗಳನ್ನು ಇಡುತ್ತದೆ, ಕಾಲುಗಳಿಲ್ಲ ಮತ್ತು ಇದು ತೆವಳುತ್ತಾ ಮುಂದೆ ಸಾಗುತ್ತದೆ. ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರುವುದಿಲ್ಲ, ಅಂತಹ ಪದ ಗುರುತಿಸಿ. ಬುದ್ಧ, ಬಸವ, ಅಲ್ಲಮ ಮತ್ತು ಜಂಗಮ. ಸರಿ ಉತ್ತರ ಜಂಗಮ. ಜಂಗಮ ಎಂದರೆ ಚಲನೆಯಲ್ಲಿದ್ದದ್ದು, ಅನಂತವಾದದ್ದು, ಶೈವರ ಗುರುಗಳು. ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರುವುದಿಲ್ಲ, ಅಂತಹ ಪದವನ್ನು ಗುರುತಿಸಿ. ಕಾರು, ಲಾರಿ, ಬಸ್ಸು, ಸೈಕಲ್. ಈ ನಾಲ್ಕು ಪದಗಳಲ್ಲಿ ಸರಿ ಉತ್ತರ ಸೈಕಲ್. ಕಾರು, ಲಾರಿ, ಬಸ್ಸು ಇಂಧನದ ಸಹಾಯದಿಂದ ಚಲಿಸುವ ವಾಹನಗಳು. ಇಂಗಾಲವನ್ನು ಬಿಡುಗಡೆ ಮಾಡಿ ವಾಯು ಮಾಲಿನ್ಯ ಹಾಗೂ ಶಬ್ದ ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಸೈಕಲ್ ಎನ್ನುವುದು ಸ್ನಾಯು ಬಲದಿಂದ ಚಲಿಸುವ ವಾಹನ. ಹಳಗನ್ನಡದ ಇವರಂ ಈ ಪದ ಈ ಪದದ ವಿಭಕ್ತಿ ಸಪ್ತಮಿ, ಪ್ರಥಮ, ದ್ವಿತೀಯ, ಪಂಚಮಿ. ಸರಿ ಉತ್ತರ ದ್ವಿತೀಯ. ದ್ವಿತೀಯಾ ವಿಭಕ್ತಿಯ ಪ್ರತ್ಯಯ ಅಂ. ಇವರ ಪ್ಲಸ್ ಅಂ ಇವರಂ. ಮನಿಗೋದ್ರೆ ಮನಿಗೆ ಹೋದ್ರೆ ಮಜ್ಜಿಗೆ ಕೊಡದೋಳು ಹೇಳಿ ಕಳಿಸಿದ್ರೆ ಡ್ಯಾಶ್ ಕೊಟ್ಟಾಳ. ಮೊಸರು, ಹಾಲು, ಬೆಣ್ಣೆ, ತುಪ್ಪ. ಸರಿ ಉತ್ತರ ಹಾಲು. ಹಿಂದಿನ ಕಾಲದಲ್ಲಿ ಮನೆಗೆ ಬಂದ ಅತಿಥಿಗಳಿಗೆ ಮಜ್ಜಿಗೆ ಕೊಟ್ಟು ಸತ್ಕರಿಸುತ್ತಿದ್ದರು. ಕಾಲಾನುಕ್ರಮದಲ್ಲಿ ಬರೆಯಿರಿ. ಕನ್ನಡ ಸಾಹಿತ್ಯಕ್ಕೆ ರಾಜಾಶ್ರಯ ನೀಡಿದವರನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು ಮತ್ತು ವಿಜಯನಗರನ ತಿರುಮುರುವಾಗಿ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯ. ಎರಕ ಪದದ ವಿರುದ್ಧ ಪದ ಯಾವುದು? ಪ್ರೀತಿ, ರಾಗ, ಚರಕ, ದ್ವೇಷ. ಎರಕ ಪದದ ವಿರುದ್ಧ ಪದ, ಎರಕ ಅಂದರೆ ಪ್ರೀತಿ, ಪ್ರೀತಿಯ ವಿರುದ್ಧ ಪದ ದ್ವೇಷ. ಶಬ್ದಕ್ಕೆ ತೀರಾ ವಿರುದ್ಧ ಅರ್ಥವನ್ನು ಕೊಡುವ ಇನ್ನೊಂದು ಶಬ್ದಕ್ಕೆ ವಿರುದ್ಧಾರ್ಥಕ ಶಬ್ದ ಎನ್ನುವರು. ಸಾಹಿತ್ಯಿಕ ಭಾಷೆಯಲ್ಲಿ ಎರಕ ಎಂದರೆ ಪ್ರೀತಿ ಎಂದರ್ಥ. ಪ್ರೀತಿಯ ವಿರುದ್ಧ ಪದ ದ್ವೇಷ. ಬೇಂದ್ರೆಯವರ ಬೆಳಗು ಕವನ ಸಂಕಲನದ ಕವನ ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ಪದ್ಯದಲ್ಲಿ ಎರಕ ಶಬ್ದವು ಬಳಕೆಯಾಗಿದೆ. ಅವನ ಜಾಣತನ ನನ್ನ ಹತ್ತಿರ ನಡೆಯದು. ಈ ವಾಕ್ಯದಲ್ಲಿ ಜಾಣತನ ಎಂಬುದು ತದ್ಧಿತಾಂತಾವ್ಯಯ, ತದ್ಧಿತಾಂತ ಭಾವನಾಮ, ತದ್ಧಿತಾಂತ ನಾಮ ಯಾವುದೂ ಅಲ್ಲ. ಸರಿ ಉತ್ತರ ತದ್ಧಿತಾಂತ ಭಾವನಾಮ. ನಾಮಪದಗಳ ಮುಂದೆ ತನ, ಇಕೆ, ಪು ಇತ್ಯಾದಿ ತದ್ಧಿತ ಪ್ರತ್ಯಯಗಳು ಸೇರಿ ತದ್ಧಿತಾಂತ ಭಾವನಾಮಗಳಾಗುವವು ಭಾವನಾಮಗಳಾಗುವವು. ನೊಂದಾನು ಎಂಬ ಪದವು ಡ್ಯಾಶ್ ಪದವಾಗಿದೆ. ಧಾತು, ಪಕ್ಷಾರ್ಥ, ಭೂತನ್ಯೂನ, ಸಂಭವನಾರ್ಥ. ನೊಂದಾನು ಎಂಬ ಪದ ಸರಿಯಾದ ಉತ್ತರ ಸಂಭವನಾರ್ಥಕ ಪದ. ಸಂಭವನಾರ್ಥ ಕ್ರಿಯೆಯು ಸಂಭವವನ್ನು ತಿಳಿಸುವ ರೂಪ. ಸಂಭವನಾರ್ಥಕ ರೂಪವು ಎಂದಿಗೂ ಭವಿಷ್ಯತ್ ಕಾಲದಲ್ಲಿ ಇರುತ್ತದೆ. ಪಕ್ಷಾರ್ಥ ಒಂದು ವೇಳೆ ಮೊದಲ ಕಾರ್ಯವು ನಡೆದ ಪಕ್ಷದಲ್ಲಿ ನಂತರದ ಕಾರ್ಯವು ನಡೆಯುವುದು ಎಂದು ಹೇಳುವುದು ಪಕ್ಷಾರ್ಥ. ಅನಿತು, ಇನಿತು, ಎನಿತು ಎಂಬವುಗಳು ಹಳಗನ್ನಡದ ರೂಪಗಳು. ಪೂರ್ವದ ಹಳಗನ್ನಡ ರೂಪಗಳು, ನಡುಗನ್ನಡ ರೂಪಗಳು, ಮೇಲಿನ ಯಾವುದೂ ಅಲ್ಲ. ಅನಿತು, ಇನಿತು ಎಂಬ ಪದಗಳು ಯಾವ ರೂಪದ್ದಾಗಿದೆ? ಸರಿ ಉತ್ತರ ಹಳಗನ್ನಡ ರೂಪಗಳು. ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಸೂಚಿಸುವ ಪದಗಳಿಗೆ ಪರಿಮಾಣವಾಚಕಗಳು ಎಂಬ ಹೆಸರು. ಕುಲಬೋರನ ಎಂಬ ಪದವಿರುವ ಶಾಸನ ಯಾವುದು? ಶ್ರವಣಬೆಳಗೊಳ ಶಾಸನ, ಹಲ್ಮಿಡಿ ಶಾಸನ, ಬದಾಮಿ ಶಾಸನ, ಚಿತ್ರದುರ್ಗ ಶಾಸನ. ಕಲಬೋರನ ಎಂಬ ಪದವಿರುವ ಶಾಸನ ಹಲ್ಮಿಡಿ ಶಾಸನ. ಇದು ಕನ್ನಡ ಲಿಪಿಯಲ್ಲಿ ರಚಿಸಲ್ಪಟ್ಟ ಮೊದಲ ಮೊಟ್ಟ ಮೊದಲ ಶಾಸನ. ಕಾಲ ನಾಲ್ಕು ಕ್ರಿಸ್ತಶಕ ನಾಲ್ಕುನೂರ ಐವತ್ತರಿಂದ ಐನೂರು. ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿರಿ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ.